Hello friends, welcome back to my channel. ಯುಗಾದಿ ಹಬ್ಬಕ್ಕೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು, ಯಾರು ಯಾರು ಯುಗಾದಿ ಹಬ್ಬಕ್ಕೆ gruhalakshmi ಎರಡು ಸಾವಿರ ರೂಪಾಯಿ ಬಂದರೆ ಸಹಾಯ ಆಗುತ್ತೆ ಅಂದ್ಕೊಂಡಿದ್ರು, ಹಬ್ಬದ ಖರ್ಚಿಗಾಗುತ್ತೆ ಅಂದ್ಕೊಂಡಿದ್ರು, ಅಥವಾ ಮಕ್ಳಿಗೆ ಬಟ್ಟೆ ಕೊಡ್ಸೋಕ್ಕಾಗುತ್ತೆ ಅಂದ್ಕೊಂಡಿದ್ರು, ನೋಡಿ, ಪ್ರತಿಯೊಬ್ಬ gruhalakshmi ಮಹಿಳೆಯರಿಗೂ ಕೂಡ ಒಂದು ಸಿಹಿ ಸುದ್ದಿ. ಯುಗಾದಿ ಹಬ್ಬಕ್ಕೆ ರಾಜ್ಯ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ gruhalakshmi ಹಣ ಬಿಡುಗಡೆ ಆಗಿದೆ. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನ ಮಹಿಳೆಯರು ಕೂಡ ನೋಡಬೇಕಾಗಿರುವಂತಹ ಒಂದು ಇನ್ಫಾರ್ಮೇಷನ್ ಇರೋ ವಿಡಿಯೋ. ಖಂಡಿತವಾಗ್ಲೂ ನಿಮಗೆ ಇವತ್ತು ತುಂಬ ಹೆಲ್ಪ್ಫುಲ್ ಆಗುವಂಥ ವಿಡಿಯೋ ಇದಾಗಿರುತ್ತೆ. ಇವತ್ತು ಮಾರ್ಚ್ ಇಪ್ಪತ್ತಾರು gruhalakshmi yojana ಎರಡು ಸಾವಿರ ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ನೀವು ಅನ್ಕೋಬಹುದು gruhalakshmi yojana ಮಾರ್ಚ್ ಆದಮೇಲೆ ಕೊಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಪತ್ರಿಕಾಗೋಷ್ಠಿಲಿ, ಟಿ ವಿ ನ್ಯೂಸ್ ಚಾನಲ್ಸ್ಗಳಲ್ಲಿ ಬಂತು, ಬೇಜಾನ್ ಯೂಟ್ಯೂಬ್ ವಿಡಿಯೋಗಳು ನೋಡಿದ್ದೀವಿ. ಡೈರೆಕ್ಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾರ್ಚ್ ಮುಗಿಯೋವರೆಗೂ ಹಣ ಹಾಕಲ್ಲ, ಮಾರ್ಚ್ ಮುಗಿದ್ಮೇಲೆ ಹಾಕ್ತೀನಿ ಎರಡು ಕಂತಿಂದು ಅಂತ ಹೇಳಿದರು. ನೀವೇನ್ರಿ ಹೊಸ ಸುದ್ದಿ ಹೇಳ್ತೀರಾ ಅಥವಾ ಸುಳ್ಳು ಸುಳ್ಳು ಹೇಳ್ತೀರಾ ಅಂತ. ನಾನು ನಿಮಗೆ ಯಾವುದೇ ರೀತಿ ಸುಳ್ಳು ಸುದ್ದಿ ಹೇಳಲ್ಲ, ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ಇದೆ, ಪಕ್ಕಾ ಪ್ರೂಫ್ ಹಾಕ್ತೀನಿ. ಇವತ್ತು ನಿಮಗೆ ಸ್ಟಾರ್ಟಿಂಗಲ್ಲೇ ವಿಡಿಯೋದಲ್ಲೇ ಹಾಕ್ಬಿಡ್ತೀನಿ ನೋಡಿ. ಈ ನಿನ್ನೆ ಇವತ್ತು gruhalakshmi ammount ಕ್ರೆಡಿಟ್ ಆಗಿದೆ ನೋಡಿ. ಮಾರ್ಚ್ ಇಪ್ಪತ್ತಾರು ಇವತ್ತು ಕೆಳಗಡೆ gruhalakshmi ಸ್ಕೀಮ್ ಅಂತಾನೆ ಇದೆ, ಜೊತೆಗೆ ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿರೋದು ಕೂಡ ಇದೆ. ನಿಮಗೆ ಪ್ರೂಫ್ ಕೊಡಬೇಕು ಅಂತಲೇ ಸ್ಟಾರ್ಟಿಂಗಲ್ಲೇ ವಿಡಿಯೋದಲ್ಲೇ ನಿಮಗೆ ಹೇಳಿದ್ದೀನಿ ಎರಡು ಸಾವಿರ ರೂಪಾಯಿ ಇವತ್ತೇ ಕ್ರೆಡಿಟ್ ಆಗಿದೆ ಅಂತ. ನೋಡಿ, ಇದೇ ರೀತಿಯಾಗಿ ಹಲವಾರು ಸ್ಕ್ರೀನ್ಶಾಟ್ ವಿತ್ ಪ್ರೂಫ್ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಮಾಡೋ ಕಮೆಂಟೇ ನಿಜವಾಗ್ಲೂ ತುಂಬ ಹೆಲ್ಪ್ ಆಗೋದು. ನೆಕ್ಸ್ಟು ನಮಗೆ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸೋದಕ್ಕೆ ನನಗೆ ಗೊತ್ತಿರೋ ತುಂಬ ಜನ ಸ್ಕ್ರೀನ್ಶಾಟ್ ಕಳಿಸಿದ್ದಾರೆ, ಅದನ್ನೆಲ್ಲ ಕೂಡ ನಾನು ವಿಡಿಯೋದಲ್ಲಿ ಹಾಕ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಚಾರಕ್ಕೆ ಬಂದ್ಬಿಡ್ತೀನಿ. gruhalakshmi ಯೋಜನೆಯ ಹಣ ಇವತ್ತು ಮತ್ತು ನಿನ್ನೆ ಸಂಜೆಯಿಂದ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ರಾಜ್ಯದ ಇಲ್ಲಿ ರಾಜ್ಯದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಮಹಿಳೆಗೂ ಕೂಡ ಮೂರನೇ ಹಂತದಲ್ಲಿ ಹಣ ಬಿಡುಗಡೆ ಆಗಿದೆ. ಈಗ ಫಸ್ಟ್ ಕ್ವಶನು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು ಎರಡು ತಿಂಗಳು ಹಣ ಹಾಕಬೇಕು, ಜನವರಿ ಮತ್ತು ಫೆಬ್ರವರಿ ತಿಂಗಳದ್ದು, ಮಾರ್ಚ್ ಮೂವತ್ತೊಂದು ಕಳೀಲಿ, ಈಗ ಫಿನಾನ್ಷಿಯಲ್ ಇಯರು ಮಾರ್ಚ್ ಮೂವತ್ತೊಂದಕ್ಕೆ ಮುಗಿಯುತ್ತೆ, ಏಪ್ರಿಲಲ್ಲಿ ಎರಡು ಕಂತಿನ ಹಣ ಹಾಕ್ತೀನಿ ಅಂತ. ಹಾಗಿದ್ರೆ ಇವತ್ತೇ ಹಣ ಹಾಕಿದ್ರ ಅಂತ ನಿಮಗೆ ಡೌಟ್ ಇರುತ್ತೆ. ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಈಗಾಗಲೇ ವಿಡಿಯೋಗಳು ಸ್ಟಾರ್ಟ್ ಆಗಿರುತ್ತೆ. ಹದಿನೆಂಟನೇ ಕಂತಿನ ಹಣ ಜಮೆ ಆಯಿತು, ಎರಡು ಸಾವಿರ ರೂಪಾಯಿ ಬಂತು, ಯುಗಾದಿ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅಂತ ನಾನು ನಿಮಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಹದಿನೆಂಟನೇ ಕಂತಿನ ಹಣ ಇಲ್ಲಿವರೆಗೂ ಕೂಡ ಬಿಡುಗಡೆ ಆಗಿಲ್ಲ. ಇನ್ನೂ ಅದು ಅವ್ರು ಏನು ಹೇಳಿದ್ರು, ಫಿನಾನ್ಷಿಯಲ್ ಇಯರ್ ಕಂಪ್ಲೀಟ್ ಆಗಬೇಕು, ಏಪ್ರಿಲ್ ಒಂದನೇ ತಾರೀಕಿಂದನೇ ನಿಮಗೆ ಅಮೌಂಟು ಬರುತ್ತೆ. ಈಗ ಅಮೌಂಟ್ ಬಂದಿರೋದು ಯಾವುದು? ಈಗ ಬಂದಿರೋದು gruhalakshmi ಹದಿನೇಳನೇ ಕಂತಿನ ಹಣ ಯಾರ್ಯಾರಿಗೆ ಪೆಂಡಿಂಗ್ ಇತ್ತು ಅಂಥವರಿಗೆ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. gruhalakshmi ಯೋಜನೆ ಹಣ ಮೈಸೂರು, ದಕ್ಷಿಣ ಕನ್ನಡ, ಹಾಸನ, ಬೆಳಗಾವಿ, ಹಾವೇರಿ, ಮಂಡ್ಯ, ಮಂಗಳೂರು ಈ ಜಿಲ್ಲೆಯವರು ಸುಮಾರು ಜನ ನಮಗೆ ಅಮೌಂಟ್ ಕ್ರೆಡಿಟ್ ಆಗೇ ಇಲ್ಲ, ನಮಗೆ ಬಂದೇ ಇಲ್ಲ ಅಂತಲೇ ಹೇಳ್ತಾ ಇದ್ರು. ಅವರಿಗೆ ಮೂರನೇ ಹಂತದಲ್ಲಿ ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದು ನಿನ್ನೆ ಸಂಜೆಯಿಂದ gruhalakshmi ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಆಗ್ತಿದೆ ನೋಡಿ. ಮತ್ತೊಮ್ಮೆ ಕ್ಲಿಯರ್ ಮಾಡ್ತೀನಿ, ಇದು ಹದಿನೆಂಟನೇ ಕಂತಿನ ಹಣ, ಹದಿನೇಳನೇ ಕಂತಿಂದು ಯಾವ ಯಾವ ಮಹಿಳೆಯರಿಗೆ ಪೆಂಡಿಂಗ್ ಇತ್ತೋ ಅವರೆಲ್ರಿಗೂ ಕೂಡ ನಿನ್ನೆಯಿಂದ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇವತ್ತು ಕೂಡ ಕ್ರೆಡಿಟ್ ಆಗ್ತಾ ಇದೆ. ಮತ್ತು ಹದಿನೇಳನೇ ಕಂತಿನ ಹಣ ಇನ್ನೂ ಯಾರಿಗೆ ಬಂದಿಲ್ವೋ ಅಂಥವ್ರೇನು ತಲೆ ಕೆಡಿಸ್ಕೋಬೇಡಿ. ಇವತ್ತು ನಿಮಗೆ ಹಣ ಬರುತ್ತೆ, ಇಲ್ಲ ನಾಳೆ ಕೂಡ ನಿಮಗೆ ಅಮೌಂಟ್ ಬರುತ್ತೆ. ಹಬ್ಬದಷ್ಟರಲ್ಲಿ ಖಂಡಿತವಾಗ್ಲೂ ಹಣ ಬಿಡುಗಡೆ ಆಗುತ್ತೆ. ಯಾಕಂದರೆ ಈಗಾಗಲೇ ಅರವತ್ತು ಪರ್ಸೆಂಟ್ ಮಹಿಳೆಯರಿಗೆ ಹಣ ಹೋಗಿದೆ. ಇನ್ನೊಂದು ನಲ್ವತ್ತು ಪರ್ಸೆಂಟ್ ಅಷ್ಟೇ ಜನ ಇರೋದ್ರಿಂದ ಕಮ್ಮಿ ಜನ ಇದ್ದಾರೆ, ಬೇಗ ಬೇಗ ಹಣ ಹಾಕ್ತಾರೆ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಅಷ್ಟರಲ್ಲಿ ಎರಡು ಸಾವಿರ ರೂಪಾಯಿ ಖಂಡಿತವಾಗ್ಲೂ ಕ್ರೆಡಿಟ್ ಆಗುತ್ತೆ. ಆಲ್ರೆಡಿ ನಿಮ್ಗೆ ಈ ತಿಂಗಳಲ್ಲಿ ನಾಲ್ಕು ಸಾವಿರ ರೂಪಾಯಿಗೆ ಬಂದುಬಿಟ್ಟಿದೆ. ನನಗೆ ನವೆಂಬರ್ ಮತ್ತು ಡಿಸೆಂಬರ್ ಬಂದಿದೆ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಿಮಗೆ ಮತ್ತೆ ಅಮೌಂಟು ಬರೋದಿಲ್ಲ. ಅಮೌಂಟ್ ಬರುತ್ತೆ ಅಂತ ಕಾಯೋದು, ಪಾಪ ಹಬ್ಬಕ್ಕೆ ಖರ್ಚಾಗುತ್ತೆ ಅನ್ನೋ ನಂಬಿಕೆನೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಾಲ್ಕು ಸಾವಿರ ಆಲ್ರೆಡಿ ಬಂದಿರೋರಿಗೆ ಬರೋದಿಲ್ಲ. ಈ ತಿಂಗಳಲ್ಲಿ ನಮಗೆ ಎರಡು ಸಾವಿರ ಮಾತ್ರ ಬಂದಿದೆ, ಇನ್ನೂ ಎರಡು ಸಾವಿರ ರೂಪಾಯಿ ಬರಬೇಕು ಡಿಸೆಂಬರ್ ತಿಂಗಳದು ಅಂತಿದ್ರೆ ಹದಿನೇಳನೇ ಕಂತಿನ ಹಣ ನಿಮಗೆ ವಿತಿನ್ ಟೂ ತ್ರೀ ಡೇಸಲ್ಲಿ ಬಂದು ಕ್ರೆಡಿಟ್ ಆಗುತ್ತೆ. ಇದು ಕೊನೆಯ ಹಂತದಲ್ಲಿ ಬಿಡುಗಡೆ ಆಗಿದೆ. ಯಾಕಂದರೆ ಸುಮಾರು ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆಯವ್ರಿಗೆ, ದಕ್ಷಿಣ ಕನ್ನಡದವರಿಗೆ, ಮಂಗಳೂರವ್ರಿಗೆ gruhalakshmi yojana ಹಣ ಹೋಗೇ ಇರಲಿಲ್ಲ, ಅವ್ರಿಗೆ ಬಂದೇ ಹೋಗಿ ತಲುಪೇ ಇರಲಿಲ್ಲ. ಅಂತಹ ಮಹಿಳೆಯರಿಗೆ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ನಿಮಗೆ ಹಣ ಬಂದಿತ್ತು ಅಂದರೆ ನಿಮ್ಮದು ಯಾವ ಡಿಸ್ಟಿಕ್ ಅಂತ ಕಮೆಂಟ್ ಮಾಡಿ. ಕೇಸ್ ನಿಮಗೆ ಹಣ ಬಂದಿಲ್ಲ ಅಂದರೂ ಕೂಡ ನಿಮ್ಮದು ಯಾವ ಡಿಸ್ಟಿಕ್ ಅಂತ ಕಮೆಂಟ್ ಮಾಡಿ, ಅದು ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಇನ್ನು ಅಮೌಂಟ್ ಬಂದಿರೋದಕ್ಕೆ ಸ್ಕ್ರೀನ್ಶಾಟ್ ಹಾಕ್ತೀನಿ ಅಂತ ಹೇಳ್ಬಿಟ್ಟೆ, ಒಂದಷ್ಟು ಸ್ಕ್ರೀನ್ಶಾಟ್ ಇದ್ದಾವೆ, ಅಷ್ಟು ಕೂಡ ಶೇರ್ ಮಾಡ್ತೀನಿ. ನೋಡಿ, ಅಮೌಂಟ್ ಬಂದಿರೋದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ ವಿತ್ ಡೇಟ್ ಮತ್ತು ಟೈಮ್ ನೋಡ್ಕೊಳ್ಳಿ. ನಿನ್ನೆ ಸಂಜೆ ಇದು ಮೈಸೂರಲ್ಲಿ ಇರುವಂಥವರಿಗೆ gruhalakshmi yojana ಹಣ ಬಂದಿರೋದು. ಇದು ಇವತ್ತು ಬಂದಿರೋದು gruhalakshmi ಎರಡು ಸಾವಿರ ರೂಪಾಯಿ gruhalakshmi ಅಂತ ಪರ್ಟಿಕ್ಯುಲರ್ ಮೆನ್ಷನ್ ಆಗಿದೆ. ಇವತ್ತು ಬಂದಿರುವಂಥದ್ದು ಮಧ್ಯಾಹ್ನ ಒಂದೂವರೆಗೆ ಬಂದಿದೆ ಎರಡು ಸಾವಿರ ರೂಪಾಯಿ ಅಮೌಂಟು ನೋಡಿ. ನೆಕ್ಸ್ಟು ತುಂಬ ಜನ ಕಮೆಂಟ್ ಕೂಡ ಮಾಡಿದರು, ದಕ್ಷಿಣ ಕನ್ನಡ ನಿನ್ನೆ ಬಂದಿದೆ ಅಂತ, ಬ್ಯಾಂಗ್ಳೂರ್ಗೆ ಬಂದಿಲ್ಲ ಅಂತ ಹೇಳಿದ್ದಾರೆ. ಹತ್ತೊಂಬತ್ತು ಇನ್ನೂ ಬಿಡುಗಡೆನೆ ಮಾಡಿಲ್ಲ. ಹದಿನೇಳನೇ ಕಂತು ಬಂತು ಮೇಡಮ್ ಅಂತ ಹಾಕಿದ್ದಾರೆ, ನಮಗೆ ಎರಡು ಸಾವಿರ ರೂಪಾಯಿ ಬಂತು ಅಂತ ಹಾಕಿದ್ದಾರೆ. ನೋಡಿ, ಎರಡು ಸಾವಿರ ರೂಪಾಯಿ ಬಂತು ಉಡುಪಿ ಅಂತ ಕಮೆಂಟ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಿ, ಇಪ್ಪತ್ತಾರು ಮೂರು ದಕ್ಷಿಣ ಕನ್ನಡಕ್ಕೆ ಬಂದೆ ಅಂತ ಹೇಳಿದ್ದಾರೆ, ಹದಿನಾರು ಹದಿನೇಳು ಬಂತು ಅಂತ ಹಾಕಿದ್ದಾರೆ. ನಿನ್ನೆ ಹದಿನಾರು ಹದಿನೇಳು ಬಂದಿದೆ, ಜೊತೆಗೆ ಅಕ್ಕಿ ದುಡ್ಡು ಮುನ್ನೂರ ನಲ್ವತ್ತು ರೂಪಾಯಿ ಬಂದಿದೆ ಅಂತ ಹಾಕಿದ್ದಾರೆ. ಹಾಗೆ ಇಲ್ಲಿ ಟುಡೇ ಎರಡು ಸಾವಿರ ರೂಪಾಯಿ ಕಮ್ ಅಂತ ಹಾಕಿದ್ದಾರೆ. ಹದಿನೇಳನೇ ಕಂತು ಬಂದಿಲ್ಲ ಮೇಡಮ್ ಹಾವೇರಿಗೆ, ನಿಮಗೆ ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ, ಟೂ ತ್ರೀ ಡೇಸಲ್ಲಿ ಬರುತ್ತೆ. ಮೈಸೂರಿಗೆ ಹದಿನೇಳನೇ ಕಂತು ಬಂದಿದೆ ನಿನ್ನೆ ಅಂತ ಕಮೆಂಟ್ ಮಾಡಿದ್ದಾರೆ. ನಾನು ಎಷ್ಟೊಂದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ ಅಲ್ವಾ, ಅದರಲ್ಲಿ ನಿಮಗೆ ಡೇಟು ಟೈಮಿಂಗ್ಸ್ ಎಲ್ಲ ಪರ್ಟಿಕ್ಯುಲರ್ ಮೆನ್ಷನ್ ಆಗಿರುತ್ತೆ. ಡೌಟ್ ಇತ್ತು ಅಂದರೆ ಕ್ಲಿಯರ್ ಮಾಡ್ಕೊಳ್ಳಿ. ಆಮೇಲೆ ಯಾರು ಕೂಡ ವಿಡಿಯೋನ ಕಂಪ್ಲೀಟ್ ನೋಡದೆ ಅಥವಾ ಇನ್ಫಾರ್ಮೇಷನ್ ಅರ್ಧ ಬರ್ಧ ತಿಳ್ಕೊಂಡು ಫೇಕ್ ವಿಡಿಯೋ ಅಂತ ಹಾಕೋದು ಅಥವಾ ವ್ಯೂಸ್ಗೋಸ್ಕರ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತೀರಾ ಅಂತ ಹಾಕೋಕೆ ಹೋಗಬೇಡಿ. ಯಾಕಂದರೆ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ಇಟ್ಕೊಂಡೇ ನಾನು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. gruhalakshmi ಹದಿನೇಳನೇ ಕಂತಿನ ಹಣ ಯಾರಿಗೆ ಬಂದಿರಲಿಲ್ವೋ ಅಂಥವರಿಗೆ ಬಿಡುಗಡೆ ಆಗಿದೆ. ಮತ್ತೆ ಹೇಳ್ತಾ ಇದ್ದೀನಿ, ಹದಿನೆಂಟು ಹತ್ತೊಂಬತ್ತು ಇನ್ನೂ ಬಿಡುಗಡೆ ಆಗಿಲ್ಲ, ಅದು ಏಪ್ರಿಲ್ ಫಸ್ಟ್ ವೀಕಲ್ಲಿ ನಿಮಗೆ ಕ್ರೆಡಿಟ್ ಆಗುತ್ತೆ. ಇದಿಷ್ಟು gruhalakshmi ವಿಚಾರವಾಗಿ ಸಿಕ್ಕಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.